Hi guys, welcome back to Prasannadhanush YouTube channel. Guys, ಇಡೀ ರಾಜ್ಯವೇ ಖುಷಿ ಪಡುವಂತ ಟೈಮ್ ಬರ್ತಾ ಇದೆ. ಸೊ ಏನು ಅಂತ ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ. Yes, Bigg Boss season eleven ಇನ್ನೇನು ಕ್ಷಣಗಣನೆ ಆರಂಭ ಆಗುತ್ತೆ. ಎಲ್ಲಾ ತರ ಅಪ್ಡೇಟ್ಸ್ಗಳು ಈ ವಿಡಿಯೋದಲ್ಲಿ ನಿಮ್ಗೆ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ನ ಇನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಡ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೋಬಹುದು.
So guys, last year Bigg Boss ಅಂತೂ ನಿಮ್ಗೆ ಗೊತ್ತೇ ಇದೆ. ಲಾಸ್ಟ್ ಇಯರ್ ಕಾರ್ತಿಕ್ ಅವರು ವಿನ್ ಆದ್ರು, ಮಹೇಶ್ ಕಾರ್ತಿಕ್ ಅವರು. ಸೊ ಒಂಥರ deserved deserving candidate Karthik Mahesh so deserving candidate ಅಂತಾನೆ ಹೇಳ್ಬೋದು.
Karthik Mahesh. Yes
ಸೊ ಅವ್ರು ವಿನ್ ಆದ್ರೆ ನೆಕ್ಸ್ಟ್ ನಂಗೆ ಸೆಮಿಫೈನಲ್ ಬಂದಿದ್ದು ಯಾರಪ್ಪ ಅಂದ್ರೆ ನಮ್ಮ droneprathap ಅವರು. ಅವರು ಒಂಥರ ಡಿಸರ್ವಿಂಗ್ ಕ್ಯಾಂಡಿಡೇಟ್, ವಿನ್ ಆಗ್ತಾರೆ ಅಂತ ಅನ್ಕೊಂಡ್ವಿ. ಬಟ್ ಅನ್ಫಾರ್ಚುನೇಟ್ಲಿ ವಿನ್ ಆಗಕ್ಕಾಗಿಲ್ಲ.
yes
but anyways, ಈ ಸತಿನೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಬಟ್ ನಿಮ್ಗೊಂದು ಮಾಹಿತಿ ಕೊಡ್ಬೇಕೇನಪ್ಪ ಅಂತಂದ್ರೆ, ಇದು ಬಿಗ್ ಬಾಸ್ ಡೈರೆಕ್ಟ್ ಆಗಿ ಬರ್ತಲ್ಲ, ಜಸ್ಟ್ ಓ ಟಿ ಟಿ ಅನ್ನೋ ಪ್ಲಾಟ್ಫಾರ್ಮ್. ಸೊ ನಿಮ್ಗೆ ಗೊತ್ತೇ ಇದೆ ಲಾಸ್ಟ್ ಇಯರ್ ಓ ಟಿ ಟಿ ಯಾವ ರೀತಿ ಬಂತು. ಆ ನಂತರ ಲೈಕ್ ಸೆಮಿಫೈನಲಿಸ್ಟ್, ಫೈನಲಿಸ್ಟ್ ಯಾರು ಸೆಲೆಕ್ಟ್ ಆಗ್ತಾರೋ ನೆಕ್ಸ್ಟ್ ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗ್ತಾರೆ. ಕಂಟಿನ್ಯೂ ಒಂದು two days three days gap ಇರುತ್ತೆ, ಅವ್ರು ಹಂಗೆ ಶಿಫ್ಟ್ ಆಗ್ತಾರೆ. ಸೊ ಇದೇ ರೀತಿನೇ, ಇದೇ ಬಿಗ್ ಬಾಸ್ ರೀತಿನೇ ಸೇಮ್ ಲಾಸ್ಟ್ ಇಯರ್ ಹೇಗೆ ಮಾಡಿದ್ರು ಇದೇ ರೀತಿನೇ ಮಾಡ್ತಾ ಮಾಡ್ತಾರೆ. ಅಂಡ್ ತುಂಬಾ ಜನ ಅನ್ಕೊಂತ ಇರ್ತಾರೆ ಬಿಗ್ ಬಾಸ್ ಅವರು ಸುದೀಪ್ ಅವರು ಲಾಸ್ಟ್ ಸೀಸನ್ ಅಂತ ಹೇಳ್ತಾ ಇದ್ರು ಅಂತ last year ಅಲ್ಲಿ.
no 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 guys, actually ಈ ಸೀಸನ್ ಮಾಡೇ ಮಾಡ್ತಾರೆ, ಫಿಕ್ಸ್ ಆಗಿದೆ.
ಇಲ್ಲ, ಮಾಡ್ತಾರೆ.
ಸುದೀಪ್ ಅವರ ಮ್ಯಾಕ್ಸ್ ಮೂವಿ ಆಗಸ್ಟ್ ಅಲ್ಲಿ ರಿಲೀಸ್ ಆಗ್ತಾ ಇದೆ, ಎಂಡಿಂಗ್ ಅಲ್ಲಿ ಬರ್ಬೋದು. ಸೊ ಅವ್ರದ್ದು ಅಪ್ಡೇಟ್ಗಳು ಮ್ಯಾಕ್ಸ್ ಮೂವಿದು ಕೊಟ್ಟಿದ್ದಾರೆ ಆಲ್ರೆಡಿ. ಅಂಡ್ ಅದು ಮುಗಿಸ್ಕೊಂಡು ನೆಕ್ಸ್ಟ್ ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ
ಸೆಪ್ಟೆಂಬರ್ ಎಂಡು ಇಲ್ಲ ಅಕ್ಟೋಬರ್ ಸ್ಟಾರ್ಟಿಂಗ್ ವೀಕ್ ಅಲ್ಲಿ ಸ್ಟಾರ್ಟ್ ಆಗ್ಬೋದು ಅಂತ ಮಾಹಿತಿ ಆಲ್ರೆಡಿ ಫಿಕ್ಸ್ ಆಗಿದೆ. Because already Bigg Boss Hindi Bigg Boss start ಆಗ್ಬಿಟ್ಟಿದೆ, ನಿಮ್ಗೆ ಗೊತ್ತಿದೆ. ಓ ಟಿ ಟಿ ರಿಲೀಸ್ ಆಗಿದೆ. ಸೊ ಅವ್ರದ್ದು ಚೆನ್ನಾಗಿ ರನ್ ಆಗ್ತಾ ಇದೆ.
ಚೆನ್ನಾಗಿ ರನ್ ಆಗ್ತಾ ಇದೆ ಅದು ಫುಲ್ಲು.
ಒಂದು ಸ್ವಲ್ಪ ಕಾಂಟ್ರವರ್ಸೀಸ್ಗಳು ಕೂಡ ತುಂಬಾ ಆಗ್ತಾ ಇದೆ. ಬಟ್ ಇವಾಗ ಇನ್ನೇನು ಫೈನಲ್, ಅದೇ ಅವ್ರು ಫೈನಲ್ ಅನೌನ್ಸ್ ಮಾಡ್ತಾರೆ. ನೆಕ್ಸ್ಟ್ ಇವರು ಇದನ್ನ ಸೆಟ್ ತಗೊಂಡ್ಬರ್ತಾರೆ. ಬಟ್ ತುಂಬಾ ಕುತೂಹಲ ಮೂಡಿಸಿರೋದೇನಪ್ಪಾ ಅಂತಂದ್ರೆ, ಯಾರು ಬರ್ಬೋದು ಗುರು ಈ ಸತಿ ಬಿಗ್ ಬಾಸ್ಗೆ ಅಂತ.
ತುಂಬಾ ತುಂಬಾ ಒಂಥರ ಈ ಸತಿ ಅಂತೂ ಲಾಸ್ಟ್ ಟೈಮ್ಗಿಂತ ಕ್ರೇಜಿ ಆಗಿರುತ್ತೆ ಅಂತಾನೆ ಹೇಳ್ಬೋದು.
ಕ್ರೇಜಿ ಕ್ರೇಜಿ ಹೇಳ ನಾನು ಇನ್ನೊಂದು ಫಸ್ಟ್ ಕ್ಯಾಂಡಿಡೇಟು ನನ್ನ ನನ್ನ ಪ್ರಕಾರ ನೈಂಟಿ ನೈನ್ ಪರ್ಸೆಂಟ್ ಕನ್ಫರ್ಮ್ ಆಗಿರೋದು ಯಾರಪ್ಪ ಅಂತಂದ್ರೆ ನಮ್ಮ ರೀಲ್ಸ್ ರಾಣಿ ರೇಷ್ಮಾ ಆಂಟಿ ಅವ್ರು ಬರ್ಬೋದು ಅಂತ ಕನ್ಫರ್ಮ್ ಆಗಿದೆ ಗೈಸ್.
ಎಸ್
ಬಟ್ ಬಂದ್ರೆ ಮಾತ್ರ ಬೆಂಕಿ ಗುರು, ನಿಜ ಹೇಳ್ತೀನಿ. ಒಳ್ಳೆ ಒಳಗಡೆ ಹೆಂಗ್ ಗೊತ್ತಾ, ಡಿಫ್ರೆಂಟ್ ಕೈಂಡ್ ಆಫ್ ಕ್ಯಾರೆಕ್ಟರ್ಗಳಿರ್ಬೇಕು. ಸೊ
ಸಿ ಗೈಸ್, ಆಕ್ಚುಲಿ ಬರೀ ಜಗಳ ಅಂತ ಒಂದೇ ನೋಡಕ್ ಹೋಗ್ಬಾರ್ದು, ಒಂಥರ ಎಂಟರ್ಟೈನ್ಮೆಂಟ್ ಬೇಕು.
ಎಂಟರ್ಟೈನ್ ಪಾರ್ಟ್ ಅಂತ ನೋಡ್ಬೇಕು.
ಸೊ ಎಲ್ಲಾನು ನೋಡ್ಬೇಕಲ್ಲ, ಹಂಗಾಗಿ ಫಸ್ಟ್ ಕ್ಯಾಂಡಿಡೇಟ್ ಇವ್ರು ಇರ್ತಾರೆ ಅಂತ ಸೊ ತುಂಬಾ ಬಸ್ ನ್ಯೂಸ್ ಬರ್ತಾ ಇದೆ.
ಏನಕ್ಕಪ್ಪ ಅಂತ ಹೇಳ್ತೀನಿ, ಸಿ ಬಿಗ್ ಬಾಸ್ ನಮಗೆ droneprathap ಅವ್ರ ಬಗ್ಗೆ ಅವ್ರ ಕ್ಯಾರೆಕ್ಟರ್ ಹೆಂಗೆ, ಅವ್ರ ವ್ಯಕ್ತಿತ್ವ ಹೆಂಗೆ ಅಂತ ಗೊತ್ತಿಲ್ಲ. ಬಟ್ ಒಳಗಡೆ ಬಂದ್ಮೇಲೆ ಗೊತ್ತಾಗಿದಲ್ವಾ. ಸೊ ಇವರು ತುಂಬಾ ಇಂಟ್ರೆಸ್ಟಿಂಗ್ ಆಗುತ್ತೆ, ಯಾಕಂದ್ರೆ ಇವರು ಕ್ರೇಜಿ ಕ್ರೇಜಿ ವಿಡಿಯೋಸ್ಗಳು ಅಲ್ಲೇ ನಡೀತಾರೆ ಅಂತ ಹಂಗೆ ಪಟಕಂತ ಬಿಟ್ಬಿಡ್ತಾರೆ.
ಎಸ್,
ಬಟ್ ಇವಾಗ ನಾವು ನೋಡ್ಬೇಕು ಅವ್ರಿಗೆ ಯಾವ ತರ ಕ್ಯಾರೆಕ್ಟರ್ ಇದ್ದಾರೆ, ಅವ್ರು ಯಾವ ತರ ಕಷ್ಟದಿಂದ ಬಂದಿದ್ದಾರೆ, ಸುಖದಿಂದ ಬಂದಿದ್ದಾರೆ ಎಲ್ಲ ಅವ್ರು ಬಾಯ್ ಬಿಟ್ ಬಾಯ್ ಬಿಡ್ತಾರಲ್ಲ. ಆಕ್ಚುಲಿ ಆ ಬಿಗ್ ಬಾಸ್ ಅವ್ರ ಹತ್ರ ಮಾಡ್ತಾರೆ,
ಆಕ್ಚುಲಿ ಏನ್ ಗೊತ್ತಾ, ಇವಾಗ ಏನ್ ರೀಲ್ಸ್ ಏನ್ ಮಾಡ್ತಿದಾರ ಅದೇ ತರ ಇದಾರಾ ಇಲ್ವೋ ಅನ್ನೋದು ಬಿಗ್ ಬಾಸ್ ಅಲ್ಲಿ ಆರಾಮಾಗಿ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗುತ್ತೆ.
ಸೆಕೆಂಡ್ ಕ್ಯಾಂಡಿಡೇಟ್ ಬಂದ್ಬಿಟ್ಟು ಜಾನ್ವಿ ಅವ್ರು ಬರ್ಬೋದು. ಜಾನ್ವಿ ಅವ್ರು ಯಾರು ಅಂತ ಗೊತ್ತೇ ಇರುತ್ತೆ ತುಂಬಾ ಜನಕ್ಕೆ. ಅವ್ರು ಆಂಕರಿಂಗ್ ಮಾಡ್ತಾ ಇದ್ರು, ಯಾವ ನ್ಯೂಸ್ ಚಾನಲ್ ಮಾಡ್ತಾ ಇದ್ರು. ಅಂಡ್ ರೀಸೆಂಟ್ ಆಗಿ ಲಾಸ್ಟ್ ಬಿಗ್ ಬಾಸ್ ಅಲ್ಲಿ ಗೆಸ್ಟ್ ಅಪಿಯರೆನ್ಸ್ ಅಲ್ಲಿ ಬಂದಿದ್ರು, ಕಿರಿ ಕೀರ್ತಿ ಅವ್ರು ಬಂದಿದ್ರು.
ಅವರು ಕಿರಿಕರ್ತಿಗ್ ಅವರು ಇಬ್ರು ಇಬ್ರು ಬಂದಿದ್ರು, ಮೀಡಿಯಾ ರಿಪೋರ್ಟಿಂಗ್ ಮಾಡ್ತಾರಲ್ಲ ಅದೇ ರೀತಿನೇ ಬಂದಿದ್ರು.
ಸಮ್ ಹೌದು, ಅದು ಮಾಡ್ಕೊಂಡು ಬಂದಿದ್ರು. ಸೊ ಅವರು ಸೆಕೆಂಡ್ ಕ್ಯಾಂಡಿಡೇಟ್ ಆಗಿ ಬರ್ತಾ ಇದ್ದಾರೆ. ತುಂಬಾ ಹೈಪ್ ಇದೆ ಅವ್ರಿಗೆ ಅಂಡ್ ಅವ್ರು ಕೂಡ ಬರ್ಬೋದು ಅಂತ ತುಂಬಾ ಮಾಹಿತಿಗಳು ಬರ್ತಾ ಇದ್ದಾವೆ.
ಸೊ ಗೈಸ್, ಈ ಸತಿ ಯಾರಪ್ಪ ಸೋಷಿಯಲ್ ಮೀಡಿಯಾದಿಂದ ಬರ್ತಾ ಇದ್ರು ಅಂತ ಅನ್ಕೊಂಡ್ರೆ, ಸೊ ಸೋಷಿಯಲ್ ಮೀಡಿಯಾದಿಂದ varunaradhya ಅವ್ರನ್ನ ಎಳ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇದೆ.
ನಿಮ್ಗೆ ಗೊತ್ತೇ ಇದೆ, ಬೃಂದಾವನ ಸೀರಿಯಲ್ ಹೀರೋ ಅವರು.
ಅಂಡ್ ಅಂಡ್ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಇನ್ಫ್ಲೂಯೆನ್ಸರ್ ಆಕ್ಟಿವ್ ಅಲ್ಲಿ ಇದ್ದಾರೆ. ಬಟ್ ಇನ್ನೊಂದೇನಪ್ಪಾ ಅಂತಂದ್ರೆ varshakaveri ಅವ್ರನ್ನ ಕರ್ಕೊಂಡ್ ಬರ್ತಾರೆ ಅಂತ ಒಂದು ರೂಮರ್ಸ್ ಇದೆ.
ಏನಕ್ಕೆ ಅಂತ ತುಂಬಾ ಜನ ಗೊತ್ತೇ ಇರುತ್ತೆ, ಅವ್ರದ್ದು ಬ್ರೇಕಪ್ ಆಗಿದೆ, ಸ್ವಲ್ಪ ಕಾಂಟ್ರವರ್ಸಿ ಇರ್ಲಿ ಅಂತ ಹೇಳ್ಬಿಟ್ಟು ಜಗಳ ತಂದಿಕ್ಬೇಕು ಅಂತಾನೆ ಏನೋ ಸೊ ಮಾಡಿರ್ತಾರೆ ಅಂತ ಅನ್ಕೊಂಡಿದೀವಿ. ಅವರಿಬ್ರು ಬರ್ಬೋದು.
ಬಿಗ್ ಬಾಸ್ ಅಂದ್ರೆ ಹೌದು, ಹಂಗೇನೆ ಕಾಂಟ್ರವರ್ಸಿ ಇದ್ದೇ ಇರುತ್ತೆ.
ಅಂಡ್ ಇನ್ನಿಬ್ರು ಫ್ರೆಂಡ್ಸ್ ಬರ್ಬೋದು ಜೊತೆಗೆ. ಯಾರು ಅಂತಂದ್ರೆ ಲೈಕ್ bhumikabasavaraju ಅವ್ರು ಗೊತ್ತೇ ಇರುತ್ತೆ, ಅವರು ಕೂಡ ಇನ್ಫ್ಲೂಯೆನ್ಸರ್. ಅಂಡ್ ಅವ್ರ ಜೊತೆ ಅವ್ರ ಫ್ರೆಂಡ್, ತುಂಬಾ ಕ್ಲೋಸ್ ಫ್ರೆಂಡ್ ಬಿಂದು ಗೌಡ ಅವ್ರು ಕೂಡ ಬರ್ಬೋದು.
ಸೊ ಇದೊಂಥರ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಹುಚ್ಚು ಸಂತೆ ಆಗ್ತಾ ಇದೆ.
<laughs> ಎಸ್, ಕ್ರೇಜಿ ಆಗಿರುತ್ತೆ.
ಸೊ ನೋಡೋಣ ಗೈಸ್, ಆಕ್ಚುಲಿ ಏನಂತಂದ್ರೆ ಕ್ರೇಜಿ ಆಗಿರುತ್ತೆ ಒಂದೊಂದು.
ಅಂಡ್ ಇನ್ನಿಬ್ರು ಮಾಸ್ಟರ್ ಪೀಸ್ಗಳು ಬರ್ಬೋದು. ಯಾರು ಗೊತ್ತಾಯ್ತಾ? ನಾವಿಬ್ರೇ ಗುರು, ನಾವಿಬ್ರೆ ಯಾಕೆ ಹೋಗ್ಬಾರ್ದು? ನಾವು ನಾವು ಹೋಗೋಣ, ನಮ್ಗೇನು ಎಜೆ ನಾವೇನು ನಮ್ಗೇನ್ ಕಮ್ಮಿ ಇದೆ ಗುರು, ನಾವು ಹೋಗೋಣ, ನಮ್ ನಮ್ಮನ್ನು ಕರೆಸ್ಬೋದು.
ಯಾರ್ಯಾರನ್ನೋ ಕರೆಸ್ತಾ ಇದಾರೆ, ನಮ್ಮನ್ನು ಕರ್ಸ್ಬೋದು, ಹೇಳಕ್ಕಾಗಲ್ಲ. ಸೊ ಸುಮ್ಮನೆ ಹೇಳಿದಷ್ಟೇ, ಜಸ್ಟ್ ಒಂದು ಕಾಮಿಡಿಗೋಸ್ಕರ.
ಸಿಲ್ಲಿ
But anyways guys, so
ನಿಮ್ಮ ಆಶೀರ್ವಾದ ಇತ್ತು ಅಂತಂದ್ರೆ ಲೈಕ್ ನಾವು ಕೂಡ ಒಂದಲ್ಲ ಒಂದಿನ ಹೋಗ್ತೀವಿ. ಆ ಹೋಪ್ಸ್ ನಮಗೂ ಕೂಡ ಇದೆ.
ಗೈಸ್ ಇನ್ನೊಂದೇನಪ್ಪ ಅಂತಂದ್ರೆ ಯುನೀಕ್ ಮೈಂಡ್ ಸೆಟ್ ಇರೋರ್ನ ಮಾತ್ರ ಕರೆಸ್ತಾರೆ. ಸೊ ಬಿಗ್ ಬಾಸ್ ಎಲ್ಲ ಕರೆಸ್ತಾರೆ ಒಂದು ಇಂಡಸ್ಟ್ರಿಯಲ್ಲಿ.
ಎಲ್ಲ ಜಾನರ್ ಇಂದನೂ ಕರೆಸ್ತಾರೆ, ಒಂದೇ ಜಾನರ್ ಅಂತ ಏನಿಲ್ಲ.
ಒಂದು ಆಕ್ಚುಲಿ ಇನ್ನೊಂದೇನಪ್ಪ ಅಂತಂದ್ರೆ ಬಿಗ್ ಬಾಸ್ ಅವರು ಒಂದು ಯೋಚನೆ ಮಾಡಿರ್ಬೇಕು. ಏನಪ್ಪ ಅಂತಂದ್ರೆ ಒಂದು ಕಾಮನ್ ಪೀಪಲ್ ನ ಕರ್ಕೊಂಡ್ ಬರ್ಬೇಕಾಗುತ್ತೆ, ಯಾರಾದ್ರೂ ಸಾಮಾನ್ಯ ಜನನ ಕರ್ಕೊಂಡ್ ಬಂದ್ಬಿಡ್ಬೇಕಾಗುತ್ತೆ.
ಎಸ್
ನೋಡೋಣ, ಅವ್ರಿಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಫಸ್ಟೇ ಹೇಳಿ ಈ ತರ ಎಲ್ಲ ಇರಬಾರ್ದು ಅಂತ ಹೇಳಿ ಕಳಿಸ್ಬೇಕಾಗುತ್ತೆ. ಯಾಕಂದ್ರೆ ಔಟ್ ಆಫ್ the syllabus ಇರ್ತಾರೆ ಕಾಮನ್ ಪೀಪಲ್, ಅವ್ರು ಯಾರಿಗೆ ಗೊತ್ತು, ಅವರು ವಿನ್ ಆದ್ರೂ ವಿನ್ ಆಗ್ಬೋದಲ್ಲ ಗುರು. So it's huge amount.
S,
Actually ಹೇಳ್ಬೇಕು ಅಂದ್ರೆ ಒಬ್ಬ ಮಿಡಲ್ ಕ್ಲಾಸ್ ವ್ಯಕ್ತಿಗೆ ಫಿಫ್ಟಿ ಲ್ಯಾಕ್ಸ್ ಅಂತಂದ್ರೆ ಅದು ಹ್ಯೂಜ್ ಅಮೌಂಟ್ ಲೆಕ್ಕನೇ. ಸೊ ಅಂತವ್ರನ್ನ ಕರ್ಸಿ ಒಳಗಡೆ ಕರ್ಕೊಬೇಕು ಅಂತ ನಮ್ ವಿನಂತಿ ಅಷ್ಟೇ ಬಿಗ್ ಬಾಸ್ಗೆ.
ಹೌದು, ಎಸ್.
ಸೊ ಈ ಸತಿ ಒಂಥರ ಕ್ರೇಜಿ ಆಗಿರುತ್ತೆ, ಅದ್ರ ಬಗ್ಗೆ ಅಂತ ನಾವು ಅಪ್ಡೇಟ್ಸ್ ಕೊಡ್ತಾನೆ ಇರ್ತೀವಿ.
ಅಂಡ್ ಇನ್ನೊಬ್ರು ನೆಕ್ಸ್ಟ್ ಕ್ಯಾಂಡಿಡೇಟ್ ಯಾರು ಅಂತಂದ್ರೆ ಲೈಕ್ ಕಾಮಿಡಿ ಕಿಲಾಡಿಗಳಲ್ಲಿ ಮಾಡ್ತಿದಾರಲ್ಲ ಈ ಮಜಾ ಭಾರತದಲ್ಲಿ ರಾಘವಿ ಅಂತ, ರಾಘವಲ್ಲ ರಾಘವೇಂದ್ರ, ಎಸ್, ಅವ್ರು ಕೂಡ ಬರ್ಬೋದು.
ರಾಘವೇಂದ್ರ
ಯಾರು ರಾಘವೇಂದ್ರ ಯಾರು ಅಂತ ಗೊತ್ತಿರುತ್ತೆ, ಗರ್ಲ್ಸ್ ಕ್ಯಾರೆಕ್ಟರ್ ಜಾಸ್ತಿ ಅವರೇ ಅದರಲ್ಲೇ ಜಾಸ್ತಿ ತಗೊಂಡಿರೋದು ಪಾಪ್ಯುಲಾರಿಟಿ.
ಬರೀ ಹುಡುಗಿ ಕ್ಯಾರೆಕ್ಟರ್ ಮಾಡ್ತಿರ್ತಾರಲ್ಲಪ್ಪ.
ಸೊ ರಾಘವ್ ಅವ್ರು ಬರ್ಬೋದು, ರಾಘವೇಂದ್ರ ಅವ್ರು ಬರ್ಬೋದು.
ಅಂಡ್ ಇನ್ನೊಬ್ರು ಜಗಪ್ಪ ಮತ್ತೆ ಸುಷ್ ಸುಷ್ಮಾ ಅವರು, ಸುಷ್ಮಿತಾ ಅವರು. ಸೊ ನಿಮ್ಗೆ ಗೊತ್ತಿದೆ, ಜಗಪ್ಪ ಅಂಡ್ ಸುಷ್ಮಾ ಅವರು ಮದುವೆ ಆಗಿದ್ದಾರೆ ರೀಸೆಂಟ್ ಆಗಿ. ಆ ಜೋಡಿಗಳು ಬರ್ಬೋದು ಅಂತ ಒಂದು ಚಾನ್ಸಸ್ ಜಾಸ್ತಿ ಇದೆ.
ಬಟ್ ನನ್ನ ಪ್ರಕಾರ ಅವರಿಬ್ಬರಲ್ಲಿ ಡೌಟ್ ಇದೆ, ಯಾಕಂತಂದ್ರೆ ಗಂಡ ಹೆಂಡ್ತಿನ ಕರ್ಸಿದ್ರೆ ಲೈಕ್ ಅಲ್ಲಿ ಸರಿ ಹೋಗಲ್ಲ ಅಂತ ಏನೋ ಕರ್ಸಲ್ಲ.
ಹೇಳಕ್ಕಾಗಲ್ಲ, ಈಗ ಹೇಳಕ್ಕಾಗಲ್ಲ, ಕಪಲ್ಸ್ ಬಂದ್ರು ಬರ್ಬೋದು. ಅಂಡ್ ಇನ್ನೊಬ್ರು ಯಾರಪ್ಪ ಅಂತಂದ್ರೆ ನಮ್ಮ ಲಾಸ್ಟ್ ಟೈಮ್ ತುಕಾಲಿ ಸಂತೋಷ್ ಅವರ ವೈಫ್ ಈ ಸತಿ ಬರ್ಬೋದು ಅಂತ ಚಾನ್ಸಸ್ ಜಾಸ್ತಿ ಇದೆ.
ಹೌದು, ತುಕಾಲಿ ಸಂತೋಷ್ ಅವರ ವೈಫ್.
ಈ ಬಿಗ್ ಬಾಸ್ ಎಲ್ಲೆಲ್ಲಿಂದ ಕರ್ಕೊಂಡ್ ಬರ್ತಾರೆ ಅಂತ ಗೊತ್ತಾಗಲ್ಲ. ಅಂಡ್ ಗೈಸ್, ಸೊ ನಾನಂತೂ ತುಂಬಾ ಕುತೂಹಲವಾಗಿದ್ದೀನಿ.
ನಿಮ್ಗೆ ಇನ್ನ ಯಾರ್ಯಾರು ಬರ್ಬೋದು ಅಂತ ನಿಮ್ಮ ಮೈಂಡಲ್ಲಿ ಇದೆ, ಅದು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಅಂಡ್ ಈ ಸೀಸನ್ಗೆ ನೀವು ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ ಅಂತ ಅದು ಕೂಡ ಕಮೆಂಟ್ ಬಾಕ್ಸ್ ತಿಳಿಸ್ಬೋದು.
So Bigg Boss O T T season two ಅನ್ಕೊಳ್ಳಿ ಇದನ್ನ.
ಎಸ್.
ಅಂಡ್ ಇನ್ ಕೇಸ್ ಏನಾದ್ರು ಒಂದು ಅದು ಒಂದ್ ತಿಂಗಳು ಇರುತ್ತೆ, ಒಂದ್ ತಿಂಗಳು ಒಂದೂವರೆ ತಿಂಗಳು ಇರುತ್ತೆ. ಅದಾಗಿದ ತಕ್ಷಣ Bigg Boss direct set start ಆಗುತ್ತೆ.
ಅಂಡ್ ಇನ್ನೊಂದು ಏನಂತಂದ್ರೆ ಆಲ್ರೆಡಿ ಬಿಗ್ ಬಾಸ್ ಮನೆ ರಿನೋವೇಷನ್ ನಡೀತಾ ಇದೆ. ಸೊ ಎರಡು ತಿಂಗಳಿಂದಾನೇ ರಿನೋವೇಷನ್ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗೆಲ್ಲ ಫುಲ್ಲು ಆಲ್ಮೋಸ್ಟ್ ಎಂಡಿಂಗ್ ಹತ್ರಕ್ಕೆ ಬಂದಿದೆ. ಸೊ ಇನ್ನೇನು ಈಗ ಸುದೀಪ್ ಸರ್ ಆ ಸೀಸನ್ ಲೆವೆನ್ನ ನಡ್ಸ್ಕೊಡೋಕ್ಕೆ ತಯಾರಾಗಿದ್ದಾರೆ. ಆ್ಯಂಡ್ ನಾನು ಹೇಳ್ದಂಗೆ ಆಗಲೇ ಆಗಸ್ಟ್ ಅವ್ರ ಮೂವಿ ರಿಲೀಸ್ ಆಗ್ತಾ ಇದ್ದಂಗೆ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಪಕ್ಕಾ Bigg Boss season O T T ಬರ್ಬೋದು, ಒ ಟಿ ಟಿ ಟೂ ಬರ್ಬೋದು ಅಂತ ಎಲ್ಲ ಕಡೆಯಿಂದ ಮಾಹಿತಿ ಬರ್ತಾ ಇದೆ. ಆ್ಯಂಡ್ ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ದೀವಿ, ನೀವು ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀವಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.